ಅದೇ ಬಂದ್ಬಿಡ್ತೀನಿ. ಬಾರಿ ಬಾರಿ ಬಾರಿ. ಏನೇ ದೆವ್ವಕ್ಕೆ ಇಷ್ಟೊಂದು ಏರ್ಫಾಲ್ ಆಗ್ತಾ ಇದೆ?
ಅದಕ್ಕೆ ಯಾಕ್ರಿ ಹೊಡಿತೀರಾ?
ಲೇ, ನಾನೆಲ್ಲೇ ಹೊಡೆದೆ, ಒಂದ್ ಕೈಯಲ್ಲಿ ಟಾರ್ಚ್ ಇನ್ನೊಂದ್ ಕೈಯಲ್ಲಿ ಜೀವ ಮಾಡ್ಕೊಂಡಿದ್ದೀನಿ ನಾನು. ಕಟ್ಕೊಂಡಿರೋ ಗಂಡನ್ಗೆ ಹೊಡೆಯೋಷ್ಟು ಬೆಳೆದ್ಬಿಟ್ಟೇನೆ. ಬೆಳ್ತಿದ್ಯಾ ಕಡೆ, ಬೆಳ್ತಿದ್ಯಾ ನೀನು? ಹೇಳಿಲ್ವಾ ಇದೇ ದೆವ್ವ ನೋಡಿ, ಸೌದೆ ತಕ ಹೊಡೆದ್ಬಿಟ್ಟವ್ರೆ.
ರೀ
ನೀನ
ಭಯಕ್ಕೆ ನನಗೆ ಅಳುನ ಬರ್ತಾ ಇದೆ ರೀ.
ನನಗೆ ನಿನ್ ಸೆಂಟು ಬರ್ತಾ ಇದೆಯಾ? ನನಗೂ ಭಯನೇ ಕಡೆ ಬರ್ತಾ ಇರೋದು. ನಿನಗಾದ್ರೂ ಭಯಕ್ಕೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ನನಗೆ
ರೀ
ಏನೇ
ದೆವ್ವ ಪಕ್ಕ ಇವತ್ತು ನಮ್ಮನ್ನ ಸಾಯಿಸುತ್ತಾ?
ಯಾಕೆ?
ಬೆಳಗ್ಗೆ ದೋಸೆಗೆ ಉದ್ದಿನ ಬೇಳೆ ನೆನ್ಸಿಟ್ಟಿದ್ದೆ, ವೇಸ್ಟ್ ಆಗುತ್ತೋ ಏನೋ, ಫ್ರಿಜ್ಜಲ್ಲಿ ಇಟ್ಟು ಬರ್ತೀರಾ?
ಬ್ಯಾಡ, ಹೆಂಗಿದ್ರು ಸತ್ತ ಮೇಲೆ ಹನ್ನೊಂದು ದಿನಕ್ಕೆ ತಿಥಿ ಮಾಡ್ತಾರಲ್ಲ, ಅದಕ್ಕೆ ತಿಥಿ ವಡೆ ಮಾಡೋದಕ್ಕೆ ಬೇಕಾಗತ್ತೆ. ಅಂಗಡಿ ಇಲ್ಲ ಅವ್ರದ್ದು ಹಾರ್ಡ್ವೇರ್ ಶಾಪ್ ಆಗೈತೆ, ನನ್ನ ಸ್ಪ್ಯಾನರ್ ಎಲ್ಲಿರ್ಲಿ ಅಂತ ಬರ್ತಾವಳೆ. ದೆವ್ವ ಎಲ್ಲೇ ಕಾಣಿಸ್ತದೆ?
ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ಪಾಕಿಸ್ತಾನದವ್ರ ಥರ ಹಿಂದೆ ನಿಂತ್ಕೊಂಡು ಹೊಡೆಯೋದಲ್ಲ, ತಾಕತ್ತಿದ್ರೆ ಇಂಡಿಯಾದವ್ರ ಥರ ಮುಂದೆ ನಿಂತ್ಕೊಂಡು ಮಾತಾಡ್ಬೇಕು. ಇವಾಗ ನೋಡ್ಕೋ, ಬರಲ್ಲ.
ನೋಡಮ್ಮ, ನೀನ್ ಯಾರು ಬೇಕಾದ್ರೂ ಆಗಿರೋ, ಸಾಯಂಕಾಲ ತಾನೆ ನೆಲ ಒರ್ಸ್ ದೀಪ ಹಚ್ಚಿದೀನಿ, ಚೂರ್ ಮ್ಯಾಟಲ್ಲಿ ಕಾಲೋಡ್ಸ್ಕೊಂಡು ಓಡಾಡವ್ವ. ಯಾಕ್ರೆ?
ಏನೇ ಮ್ಯಾಟಲ್ಲಿ ಕಾಲು ಒರ್ಸ್ಕೊಂಡ್ ಬರಕ್ಕದೇನು ಗದ್ದೆಲ್ ನಾಟಿ ಮಾಡಕ್ ಹೋಗಿರೋ ನಿಮ್ಮವ್ವ ಅಲ್ಲ, ದೆವ್ವ. ಏ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಹೆಣ್ಮಕ್ಳ ಮೇಲೆ ಶೋಷಣೆ ಮಾಡೋದು ಮಾತ್ರ ನಿಂತಿಲ್ಲ ಕಣೆ ಪಾಪ.
ಯಾಕ್ರಿ?
ಹುಟ್ಟಿರೋದು ಹೆಣ್ಣು ಅಂತ ಗೊತ್ತಾದ ತಕ್ಷಣನೇ ಸೌದೆ ಸಿಳ್ತಕ್ಕ ಹೊಡ್ಸಾಯಿಸ್ಬಿಟ್ಟವ್ರಲ್ಲೇ ಪಾಪ. ಇಟೇಟು ಆಯ್ತಲ್ಲ ದೆವ್ವ.
ರೀಲ್ಸ್ ಅಲ್ಲಿರೋರೆಲ್ಲ ದೆವ್ವನೇನೋ?
ಯಾರಮ್ಮ ಹಂಗೆ ಹೇಳ್ದವನು? ಹಂಗೆ ಹೇಳಿ ಬೋಳಿ ಮಗನ ಮೆಟ್ ಮೆಟ್ಟೆ ನೋಡಿ ಹೇಳ್ತೀನಿ.
ನಿನ್ನ ಬಾಯಿಂದನೇ ಬಂದಿದ್ದಲ್ವೇನೋ?
ನಾನು ಹೇಳಿದ್ನೇನಮ್ಮ? ಅಮ್ಮ ನೋಡಮ್ಮ, ಅನ್ನ ತಿನ್ನೋ ಬಾಯಲ್ಲಿ ಎಂತೆಂತ ಮಾತಾಡ್ಬಿಟ್ಟಿದ್ದೀನಪ್ಪ ನಾನು. ನಿಂಗೇನಾರು ಬೇಜಾರಾಗಿದ್ರೆ ಏಸ್ಕೆ ತಿಂದು ಮಕ್ಕೋಗ್ತು ಬಿಡಮ್ಮ. ಯಾರಮ್ಮ ನೀನು?
ಮಧುಮಿತಾ ಅಂಡರ್ ಸ್ಕೋರ್ ಸೋನು ಮುದ್ದು ಚಿನ್ನು ಹುಡ್ಕೋ.
ಏ ಹುಡುಕ್ತೀನಿ ಹುಡುಕ್ತೀನಿ.
ಬೇಗ ಹುಡುಕ್ರಿ.
ಏ ಸುಮ್ ಕೂತ್ಕೊಳ್ಳೆ. ಏ ಸುಮ್ಮನೆ ಹುಡುಕ್ಬೇಕತ್ತೆ.
ಏನೋ ನೋಡ್ತಿದ್ಯಾ?
ಏ ಏನಮ್ಮ ಇನ್ನು ಇಲ್ಲೊಂಥರ ಇದೆಯಾ, ಅಲ್ಲೊಂಥರ ಇದೆಯಾ, ಇಲ್ಲೊಂಥರ ಇದೆಯಾ, ಅಲ್ಲೊಂಥರ ಇದೆಯಾ?
ಫಿಲ್ಟರ್ ಹಾಕಿದೀನಿ.
ಫಿಲ್ಟರ್ ಹಾಕಿದ್ಯಾ?
ಇದ್ಯಾ? ಇದು ಇದು
ಏ ಇಲ್ಲ ಇಲ್ಲ ಇಲ್ಲ.
ಇದು ಇದು
ಏ ಏ ಒಂದು ನಿಮಿಷ, ಒಂದು ವಾಪಸ್ ಬಾ ವಾಪಸ್ ಬಾ ವಾಪಸ್ ಬಾ.
ಹಾ,
ಆ ಇದೆ ಇದೆ, ಏ same to same same to same.
ಇದನ್ನ ವೆಲ್ವೆಟ್ ಫಿಲ್ಟರ್ ಅಂತಾರೆ.
ಆ
ಬಾಲಿವುಡ್ ಸೆಲೆಬ್ರಿಟಿಗಳೆಲ್ಲ ಈ ಫಿಲ್ಟರ್ ಯೂಸ್ ಮಾಡೋದು.
ಅಲ್ಲಮ್ಮ, ನಾಲ್ಕು ಸಾವಿರ ರೂಪಾಯಿ ಮೇಕಪ್ ಹಾಕಿದ್ರು ಈ ಫಿಲ್ಟರ್ ಹಾಕತ್ತಿರಲ್ಲ, ಇದ್ಯಾವ ತ್ರಿಕೆ ಸೋಕಿ ಅಂತ. ಏ ನಿಂಗೆಲ್ಲ ಕಣಮ್ಮ, ಬಾಲಿವುಡ್ ಹೀರೋಯಿನ್ಗಳಿಗೆ ಬಾಲಿವುಡ್ ಹೀರೋಯಿನ್ಗಳಿಗೆ.
ರೀ, ಟೂ ಮಿಲಿಯನ್ ಫಾಲೋವರ್ಸು.
ಹೌದು ಕಣೆ, ನಾನು ನೋಡೇ ಇರಲಿಲ್ಲ. ನಾನು ಡಿ ಪಿ ಮಾತ್ರ ನೋಡೋದು, ಯಾರ್ದಾದ್ರೇನು.
ಥೂ, ದೆವ್ವನೂ ಬಿಡಲ್ವಾ ನೀವು?
ಅಲ್ಲ ಕಣಮ್ಮ, ನೀ ಏನು ಕಿತ್ತು ಗುಡಿ ಆಗ್ತೀಯ ಅಂತಂದ್ಬಿಟ್ಟು ನಿಂಗೆ ಅಷ್ಟು ಜನ ಫಾಲೋವರ್ಸು?
ಮೋಟಿವೇಶನ್ ಮಾಡ್ತೀನಿ.
ಏ ಸೂಪರ್, ನಂಗೆ ಈ ಮೋಟಿವೇಶನ್ ಅಂದ್ರೆ ಪಂಚ ಪ್ರಾಣ ಕಣಮ್ಮ. ನಾನು ದೊಡ್ಡ ಫ್ಯಾನ್ ಅದಕ್ಕೆ. ಅದೇನು ಮೋಟಿವೇಶನ್ ಮಾಡ್ತೀಯ ಮಾಡಿ ನೋಡೋಣ.
ಫ್ರೆಂಡ್ಸ್, ಜೀವನ ಅನ್ನೋದು ಮೂರ್ ದಿನದ ಆಟ. ಇವತ್ತು ಹುಟ್ಟಿದ್ವಿ, ನಾಳೆ ಬದುಕಿದ್ವಿ, ನಾಡದ್ದು ಸತ್ವಿ, ಅಷ್ಟೇ.
ಇದಕ್ಕೆ ಯಾವ ಬೋಳಿ ಮಗ ಮೋಟಿವೇಶನ್ ಐತನಮ್ಮ? ಏ ಆಗ್ತಾನೆ ಕಣಮ್ಮ, ಏ ಆಗ್ತಾನೆ. ಅಲ್ಲ ಕಣಮ್ಮ, ಇದನ್ನ ಹೆಂಗೆ ಅಪ್ಲೋಡ್ ಮಾಡ್ತೀಯಾ?
ಮೂರ್ ದಿನ ಎಡಿಟ್ ಮಾಡ್ತೀನಿ, ಐದನೇ ದಿನ ಅಪ್ಲೋಡ್ ಮಾಡ್ತೀನಿ.
ಹಾಂ, ನಿಂದೇನು ನಾಲ್ಗೆನ ಚಪ್ಲಿನೇನಮ್ಮ ನಿಂದು? ಜೀವನ ಮೂರು ದಿನದ ಬಾಳು ಅಂತಂದ್ಬಿಟ್ಟು ಐದನೇ ದಿನಕ್ಕೆ ಅಪ್ಲೋಡ್ ಮಾಡಿದ್ರೆ ಏ ಅದು ಹೆಂಗಮ್ಮ ಅದು? ಲಾಜಿಕ್ ಇಲ್ವಲ್ಲಮ್ಮ. ಇದೆ ಕಣೆ, ನಮ್ಮ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ. ಹುಡುಗರು ಕೂತ್ಕೊಂಡು ಮಾತಾಡ್ಬೇಕು ನಾವು. ಹ್ಞೂ
ರೀ, ಲಾಜಿಕ್ ಬಿಡಿ, ಯಾವುದು ಒರಿಜಿನಲ್ಲೇ ಇಲ್ಲ, ಎಲ್ಲ ಬರೀ ಲಿಪ್ಸಿಂಕು ಲಿಪ್ಸಿಂಕು.
ಹ್ಞೂ ಹ್ಞೂ ಲಿಪ್ಲಾಕ ತೋರ್ಸು. ನೋಡಿ
ನನ್ಗೆ ಯಾಕಮ್ಮ ಹೊಡಿತಾ ಇದ್ಯಾ?
ಆಗ್ಲಿಂದ ಬರೀ ಸ್ಕ್ರೋಲ್ ಮಾಡ್ತಿದ್ಯಾ, ಫಾಲೋ ಮಾಡ್ದ?
ಮಾಡ್ತೀನಿ ಮಾಡ್ತೀನಿ. ಇವನ್ಗೆ ಯಾಕೆ ಹೊಡಿಲಿಲ್ಲ?
ನಾನು ಆಗಲೇ ಫಾಲೋ ಮಾಡಿ ಎರಡು ಆಟೋ ಒಂದು ಗೇಟ್ ಹಾಕ್ತೆ.
ದೆವ್ವನೂ ಬಿಡಲ್ವಾ?
ಲೇ ದೆವ್ವನೇ ಇಲ್ವಲ್ಲೇ? ಓ ಮೋಸ್ಟ್ಲಿ ಫಾಲೋ ಮಾಡ್ಸಕ್ ಬಂದಿರ್ಬೇಕು ಕಣೆ.
ಹೌದಾ?
ಈ ಸೋಷಿಯಲ್ ಮೀಡಿಯಾದವ್ರ ಮೇಲೆ ಇದೇ ಕೋಪ ನನಗೆ.
ಹೇಗೆ?
ಫಾಲೋ ಮಾಡ್ಸಕ್ಕೆ ಏನೆಲ್ಲ ಮಾಡ್ತಾರೆ ನೋಡು.
ಹೌದೌದು.
ನಿಂಗೆ ಬೋಟಲ್ಲಿ ಹೊಡೆದ್ಬಿಡ್ತೀನಿ.
ಯಾಕ್ರಿ?
ಹಾಂ, ಅವಾಗಲೇ ದೆವ್ವ ಹೊಡೆದಿದ್ದಕ್ಕೆ ಇವಾಗ ಹೇಳ್ತಾ ಇದೀಯಾ?
ನಾನೆಲ್ಲ ಹೇಳ್ತಿದ್ದೀನಿ.
ನೀನಲ್ವಾ? ಅಲ್ಲೋ ಕೂತ್ಕೊಬಿಟ್ಟಿದ್ಯಲ್ಲೇ. ಅದು ಹೋಗಲ್ಲ ಅನ್ಸುತ್ತೆ ಕಣೆ. ನೋಡು, ದೆವ್ವದ ಜೊತೆ ಸ್ವಲ್ಪ ಎಮೋಷ್ನಲ್ ಆಗಿ ಮಾತಾಡು, ಹಂಗಿದ್ರೆ ಬೇಗ ಕಳಿಸ್ಬಿಡ್ಬೋದು. ನಾನು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಮಾತಾಡ್ತೀನಿ.
ಹಾ,
ಅಮ್ಮ, ಅಲ್ಯಾಕಮ್ಮ ಕೂತಿದ್ಯಾ? ಅಲ್ಲಿಗೆ ನಾವೇ ಹೋಗಲ್ಲ, ಅಲ್ಲಿ ದೆವ್ವ ಇದೆ, ಕೆಳಗ್ ಬಾ. ಬಂತು ಕಣೆ ರಾಜ್ನೆ, ಹೋಗಿ ಸಮಾಧಾನ ಮಾಡು.
ನಾನಾ?
ಏ ರಾಜ್ನೆನ ರಾಜ್ನೆ ತಾನೇ ಸಮಾಧಾನ ಮಾಡ್ಬೇಕು, ಹೋಗಿ.
ದೆವ್ವಕ್ಕ, ನಾನೊಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಕಷ್ಟ ಅರ್ಥ ಆಗುತ್ತೆ ಕಣಕ್ಕ.
ಸಿನಿಮಾ ಮಾಡ್ತಾಳೆ. ಯಾಕ ಮಾಡ್ತಾ ಇದೀಯಾ?
ದಿನ ಬೆಳಿಗ್ಗೆ ಎದ್ರೆ
ಬೈಲ್ ಕಡೆ ಹೋಗ್ತಾ ಇದ್ದೆ, ನಿಮ್ಮ ಮನೇಲಿ ಟೈಲೆಟ್ ಇಲ್ಲ. ಮತ್ತೇನಮ್ಮ?
ದಿನ ಬೆಳಿಗ್ಗೆ ಎದ್ರೆ ಒಂದಷ್ಟು ಡಿ ಎಮ್ಗಳು, ಲೈಕ್ಸ್ಗಳು, ಕಾಮೆಂಟ್ಗಳು, ಫಾಲೋವರ್ಸ್ಗಳು, ದಿನ ಕೊಲಾಬ್ಗಳು ಬರ್ತಾ ಇದ್ವು.
ರೀ, ಕೊಲ ಬಂದ್ರೇನ್ರಿ?
ನಿಂಗೆ ಗೊತ್ತಿಲ್ಲ, ಅಲ್ಲಿಂದನೇ ಬಂದವಳು. ಲೇ, ಆಗಿನ ಕಾಲದಲ್ಲಿ ಬೀದಿ ನಾಯಿಗಳನ್ನ ಹಿಡಿಯೋದಕ್ಕೆ ಲ್ಯಾಬ್ ಅವ್ರು ಬರ್ತಾ ಇದ್ರು.
ಹ್ಮ್.
ಈಗ ಈ ಸೋಷಿಯಲ್ ಮೀಡಿಯಾದವ್ರನ್ನೆಲ್ಲ ಹಿಡಿಯೋದಕ್ಕೆ ಕೊಲಾಬ್ ಅವ್ರು ಬರ್ತಾವ್ರೆ ಅಲ್ವೇನಮ್ಮ?
ಯಾಕೆ ಭಯ ಆಗ್ತಿಲ್ವಾ?
ಯಾವಾಗಿಂದ ಒಂದು ಭಯನೇ ಹೋಗ್ಬಿಟ್ಟೈತೆ ನನಗೆ. ಹೋಗಿ ಕೂತ್ಕೋತಾರೆ
ಎಲ್ಲ ಚೆನ್ನಾಗಿದ್ದಿದ್ರೆ ಮಾಲ್ಡೀವ್ಸ್ಗೆ ಸೋಲೋ ಟ್ರಿಪ್ ಹೋಗೋಣ ಅಂತಿದ್ದೆ.
ದೆವ್ವಕ್ಕ, ಅಲ್ಲಿ ಹೋಗ್ ಬಂದವ್ರನ್ನೇ ದೋಸೆ ರುಬ್ದಂಗೆ ರುಬ್ಬುತ್ತವ್ರೆ, ನೀನಲ್ಲಿ ಹೋಗಿ ಏನಮ್ಮ ಮಾಡ್ತೀಯಾ?
ಅನ್ಕೊಂಡ್ ಸಂಜೆ ಹೊತ್ತಲ್ಲಿ ಅವನಾರ ಮನೇಲಿ ಹೇಳ್ತಾನ, ಸುತ್ತ ಮುತ್ತ ಸಂಸಾರಸ್ಥರಿರೋ ಮನೆ ಎದಾಗ ಮದುವೆ ಮಕ್ಕ ತೊಳ್ಕಪ್ಪ.
ನನ್ಗೆ ಮುಖ ಇಲ್ಲ.
ಹಂಗಾದ್ರೆ ಇದೇನು ಚಿಕ್ಕ ಮಕ್ಕಳದು ಕಾಲ? ಎದಾಗ ಎದಾಗ ಅಂದ್ರೆ ಏನು ಹೇಳು?
ದೆವ್ವಕ್ಕ,
ಏನೇ
ಏ ಇರ್ರಿ ದೆವ್ವಕ್ಕ, ನೀವು ಬೇಜಾರು ಮಾಡ್ಕೊಳ್ಳಲ್ಲ ಅಂದರೆ ಕಿಚನಲ್ಲಿರೋ ಗ್ಯಾಸ್ ರೆಗ್ಯುಲೇಟರ್ನ ಆಫ್ ಮಾಡ್ಬಿಟ್ಟು ಹೋಗ್ತೀರಾ?
ಗೊತ್ಬಿಡ್ತೀನಿ, ಗೊತ್ತು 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 ಗೊತ್ತಾಯಿಸ್ಬಿಡ್ತೀನಿ ನಿನ್ಗೆ. ಹೋಗಮ್ಮ ನೀನು, ಹೋಗಮ್ಮ, ನಾ ಹೇಳ್ತೀನಿ. ನಾನು ಮನೆಯಿಂದ ಆಚೆ ಹೆಂಗಾದ್ರೂ ಕಳ್ಸೋಣ ಅಂತ ಕೂತಿದ್ದೀನಿ, ಇವಳು ರೆಗ್ಯುಲೇಟರ್ಗೆ ಕಿಚನ್ ಕಳಿಸ್ತಾವಳೆ. ಏನ್ ಬೇಸಿಗೆ ರಜೆಯಲ್ಲಿ ಬಂದ್ರೆ ನಿಮ್ ದೊಡ್ಡಮ್ಮನ ಮಗಳ ಅವಳು. ಕೂತ್ಕೋ. ಹೋಯ್ತಾ ಬೊಮ್ಮಾಳಿ, ನಿನ್ನ ಬಂಧನ ಮಾಡ್ಬಿಟ್ಟೆ.
ಏ ಮಂತ್ರವಾದಿಗಳೇ,
ಲೂಸ್ ಟಾಕ್ ಬೇಡ, ಲೂಸ್ ಟಾಕ್ ಬೇಡ, ಡೈರೆಕ್ಟ್ ಡೈರೆಕ್ಟ್ ಮ್ಯಾಟ್ರಿಕ್ ಬಾ.
ಏ ಏ ಉಗಂಡ, ಆ ದೆವ್ವ ನಮ್ಗೆ ಇಲ್ಲಿ ಕಾಟ ಕೊಡ್ತಾ ಇದೆ ಕಣೋ.
ವಾಪಸ್ ಕೊಡು, ವಾಪಸ್ ಕೊಡು, ವಾಪಸ್ ಕೊಡು.
ಲೇ ವಾಪಸ್ ಕೊಡಕದೇನ್ ಸಾಲ ಕೊಡ್ತಾ ಇದೆಯೇನೋ? ಏಯ್ ನೀನ್ ಇವಾಗ ಬಂದ್ರೆ ಸರಿ, ಇಲ್ಲ ಅಂತಂದ್ರೆ
ಏ ಕಪ್ಪನ.
ಅದೇ ಬಂದ್ಬಿಡ್ತೀನಿ. ಬಾರಿ ಬಾರಿ ಬಾರಿ. ಏನೇ ದೆವ್ವಕ್ಕೆ ಇಷ್ಟೊಂದು ಏರ್ಫಾಲ್ ಆಗ್ತಾ ಇದೆ?
ರೂಮಲ್ಲಿ ಕೂಡಾಕಕ್ಕೆ ನಾನೇ ನರ್ಸರಿ ಮಗುನೇನೋ?
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ talkies App.